ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ತೆಕ್ಕೆಗೆ. ಅಗಳಕುಪ್ಪೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶೋಭಾ ಗಂಗರಾಜು ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅಗಳಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮೊಬಿನ್ ತಾಜ್ ರಾಜೀನಾಮೆ ನೀಡಿದ್ದರು. ಆದ ಕಾರಣ ಇಂದು ಅಗಳಗುಪ್ಪೆ ಗ್ರಾಮ ಪಂಚಾಯಿತಿಯ 16 ಜನ ಸದಸ್ಯರು ಸೇರಿ ಹಳೆ ನಿಜ್ಗಲ್ ಶೋಭಾ ಗಂಗರಾಜು ಅವರನ್ನ ಅವಿರೋಧವಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಅಧ್ಯಕ್ಷರಾದ ಶೋಭಾ ಗಂಗರಾಜು ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅಗಳಗುಪ್ಪೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಕಲಿಮುಲ್ಲಾ, 16 ಜನ ಸದಸ್ಯರು ಸೇರಿ ಶೋಭಾ ಗಂಗರಾಜು ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಶಾಸಕರು ತುಂಬಾ ಒಳ್ಳೆಯವರು. ನಮ್ಮ ಪಂಚಾಯಿತಿಯ ಗಡಿಭಾಗದಲ್ಲಿ ಇದ್ದರೂ ನಮ್ಮ ಪಂಚಾಯಿತಿಯನ್ನ ಗುರುತಿಸಿ ಈಗಾಗಲೇ ಸುಮಾರು 6 ಕೋಟಿಯಷ್ಟು ಅನುದಾನಗಳನ್ನು ನೀಡಿದ್ದಾರೆ. ಈಗಾಗಲೇ ಕಾಮಗಾರಿಗಳೆಲ್ಲ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿಯನ್ನ ಮಾದರಿ ಗ್ರಾಮ ಪಂಚಾಯಿತಿ ಮಾಡುವುದೇ ನಮ್ಮ ಗುರಿ. ಅಂದಿನಿಂದ ಇಂದಿನವರೆಗೂ ನಮ್ಮ ಅಗಳಗುಪ್ಪೆ ಗ್ರಾಮ ಪಂಚಾಯಿತಿಯು ಕಾಂಗ್ರೆಸ್ ತೆಕ್ಕೆಯಲ್ಲಿದೆ. ಶಾಸಕರು ಅಲ್ಪಸಂಖ್ಯಾತರನ್ನ ಗುರುತಿಸಿ ಮೊದಲ ಬಾರಿಗೆ ಬಗರ್ ಹುಕುಂ ಸಾಗುವಳಿ ಸಮಿತಿಗೆ ಸದಸ್ಯರನ್ನಾಗಿ ನನ್ನ ಹೆಂಡತಿಯನ್ನ ಆಯ್ಕೆ ಮಾಡಿದ್ದಾರೆ. ನಾವು ಮತ್ತು ನಮ್ಮ ಸಮುದಾಯದ ಶಾಸಕರಿಗೆ ಸದಾ ಚಿರಋಣಿಯಾಗಿರುತ್ತೇವೆ. ನಮ್ಮ ಪಂಚಾಯಿತಿಯಲ್ಲಿ 19 ಜನ ಸದಸ್ಯರು ಅಧ್ಯಕ್ಷರಾಗುವ ಅವಕಾಶವಿದೆ. ನಮ್ಮ ಅಗಳಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದು ಜಾತಿ ರಾಜಕೀಯವಿಲ್ಲ. ಎಲ್ಲರೂ ಜೊತೆಗೂಡಿ ಪಕ್ಷಾತೀತವಾಗಿ ಕೆಲಸ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಈಗ ಎಲ್ಲ ಸರ್ವಾನುಮತದಿಂದ ಶೋಭಾ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಈ ನಮ್ಮ ಪಂಚಾಯತಿಲಿ 1994ರಿಂದನೂ ಸಹ ಇದು ಕಾಂಗ್ರೆಸ್ ಪಂಚಾಯತಿಯಾಗಿ ಉಳ್ಕೊಂಬಂದಿದೆ. ಅವತ್ತಿಂದಾನು ಇಲ್ಲಿ ಬೇರೆಯವರು ಬಂದು ಇಲ್ಲಿ ನಮ್ಮ ಪಂಚಾಯತಿಲಿ ಆಡಳಿತ ಮಾಡೋಕ್ಕಾಗಿಲ್ಲ. ಯಾಕಾಗಿಲ್ಲ ಅಂತೇಳಿದರೆ, ಹಿಂದೆ ಇಂದನೂ ಸಹ ಕೆಂಚಪ್ಪವರು ನಡ್ಸ್ಕೊಂಬಂದರು. ಅದಾದ ನಂತರ ಗೋವಿಂದಣ್ಣವರು ಈ ಭಾಗದಲ್ಲಿ ಎಲ್ಲ ಸದಸ್ಯರುಗಳಾಗಿರ್ಬೋದು, ಗ್ರಾಮಗಳ ಮೂಲಭೂತ ಸೌಕರ್ಯ ಬಗ್ಗೆ ಒತ್ತು ಕೊಟ್ಕೊಂಡು ಜನಗಳ ಸಹಕಾರ ಅವ್ರ ಜೊತೆ ಹಂಗೆ ಇದೆ. ಜನಗಳು ಸಹ ಅವ್ರ ಜೊತೆಲಿ ಹಂಗೆ ಬೆರೆತ್ಕೊಂಡು ಬರ್ತಾ ಇರೋದ್ರಿಂದ ಇವತ್ತಿಲ್ಲಿ ಏನೂ ಸಮಸ್ಯೆ ಇಲ್ಲ. ಯಾವುದೇ ನೀವು ಇಷ್ಟು ನಮ್ಮ ತಾಲೂಕಲ್ಲಿ ನೋಡ್ಬೋದು, ಎಲ್ಲೂ ಅವಿರೋಧವಾಗಿ ಸತತವಾಗಿ ಆಗೋದಕ್ಕೆ ಸಾಧ್ಯವಿಲ್ಲ. ಇದೆಲ್ಲ ಕಾರಣ ಏನಂದರೆ ಲೀಡರ್ಶಿಪ್ ಚೆನ್ನಾಗಿ ಮೇಂಟೈನ್ ಮಾಡೋದ್ರಿಂದ ಇವೆಲ್ಲ ಆಗುತ್ತೆ. ಅದಕ್ಕೆ ನಮ್ಮ ಗೋವಿಂದಣ್ಣವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಮುಖ್ಯವಾಗಿ ಈ ಸರಿ ನಮ್ಮ ಶಾಸಕರು ಆಯ್ಕೆ ಆದಮೇಲೆ ತುಂಬ ಕೆಲಸ ಕಾರ್ಯಗಳು ನಮ್ಮ ಭಾಗದಲ್ಲಿ ಆಗ್ತಾಯಿದೆ. ಈ ಗ್ರಾಮಕ್ಕೂ ಸಹ ಹೆಚ್ಚು ಕಡಿಮೆ 6 ಕೋಟಿ ಅನುದಾನದಲ್ಲಿ ಎಲ್ಲ ರಸ್ತೆ ಮತ್ತು ಲೈಟ್ಸು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಆಲ್ರೆಡಿ ಕೆಲಸ ನಡೀತಾ ಇದೆ. ನಮ್ಮ ಪಂಚಾಯತಿ ಒಂದೇ ಅಂತ ಅಲ್ಲ, ಎಲ್ಲ ಭಾಗದಲ್ಲೂ ಇಡೀ ಒಂದೊಂದು ಗ್ರಾಮದಲ್ಲೂ ಕನಿಷ್ಠ ಪಕ್ಷ 50ರಿಂದ 1 ಕೋಟಿ, 50 ಲಕ್ಷದಿಂದ 1 ಕೋಟಿ, 1 ಕೋಟಿವರೆಗೂ ಸಹ ಕೆಲಸ ಎಲ್ಲ ಗ್ರಾಮದಲ್ಲೂ ಆಗಿದೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ ಸರ್.
ಈಗ ನಿಮ್ಮ ಸಪೋರ್ಟ್ ಹೇಗಿರುತ್ತೆ ಅಧ್ಯಕ್ಷರಿಗೆ?
ನಾವು ಮೊದಲಿಂದಾನು ನಾವು ಕಾಂಗ್ರೆಸ್ ಪಂಚಾಯತಿ ಅಂತಲೇ ಕಾಂಗ್ರೆಸ್ಗಿಂತನೂ ಹೆಚ್ಚಾಗಿ ನಾವು ಮೂಲ ಸೌಕರ್ಯದ ಬಗ್ಗೆ ಒತ್ತು ಕೊಟ್ಕೊಂಡು ಅವತ್ತಿಂದ ಎಲ್ಲ ಗ್ರಾಮದಲ್ಲೂ ಕೆಲಸ ಕಾರ್ಯಗಳು ಮಾಡ್ಕೊಂಬಂದಿದ್ದೀವಿ. ನಮ್ಗೆ ಆ ವಾರ್ಡು ಈ ವಾರ್ಡ್ ಅಂತೇನಿಲ್ಲ, ಎಲ್ಲ ಇಡೀ ಪಂಚಾಯತಿನೇ ಒಂದು ವಾರ್ಡು ಅಂತ ತಿಳ್ಕೊಂಡು ಎಲ್ಲರೂ ಒಮ್ಮತವಾಗಿ ಹೋಗ್ತಾ ಇದ್ದೀವಿ. ಹಿಂದೆ ಯಾವ ಥರ ಬೇರೆ ಅಧ್ಯಕ್ಷರುಗಳಿಗೆಲ್ಲ ಸಹಕಾರ ಕೊಟ್ಕೊಂಡ್ಬಂದಿದ್ದೀವಿ, ಮುಂದೆನೂ ಅವ್ರಿಗೂ ಅದೇ ರೀತಿ ನಮ್ಮ ಸಹಕಾರ ಇರುತ್ತೆ ಸರ್.
ಹಳೆ ನಿಜ್ಗಲ್ ಗ್ರಾಮದಿಂದ ಇದಾಗಿದ್ದೀನಿ. ನಾನು ಅಗಳಕುಪ್ಪೆ ಗ್ರಾಮ ಪಂಚಾಯತಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಎಲ್ಲ ಸೇರಿ ನನ್ನ ಎರಡನೇ ಹಂತದ ಅಧ್ಯಕ್ಷ ಇದಕ್ಕೆ ಆಯ್ಕೆ ಮಾಡಿದ್ದಾರೆ. ಗ್ರಾಮದ ಅಭಿವೃದ್ಧಿಗೆ ಹೆಚ್ಚೆಚ್ಚು ಅನುದಾನಗಳು ಬಂದಾಗ ನಾವು ಜಾಸ್ತಿ ಸಹಕಾರದಿಂದ ನಾವು ಮಾಡ್ತೀವಿ ಸರ್.
ತಮ್ಮ ಅವಧಿಯಲ್ಲಿ ಏನಾದರೂ ಅಭಿವೃದ್ಧಿ ಮಾಡಬೇಕಂತ ಕನಸು ಏನಾದರೂ ಇದೆಯಾ?
ಇದೆ ಸರ್. ಹೆಚ್ಚೆಚ್ಚು ಅನುದಾನಗಳು ಬಂದಾಗ ನಾನು ನನ್ನ ಅವಧಿಲಿ ನಾನು ಶಾಸಕರ ನೆಲಮಂಗಲ ಕ್ಷೇತ್ರದ ಶಾಸಕರ ಸಹಕಾರದಿಂದ ಮತ್ತು ಗೋವಿಂದಣ್ಣವರ ಇದರಿಂದ ಅಭಿವೃದ್ಧಿ ಕಾರ್ಯಗಳು ಬಂದಾಗ ನಾನು ಮಾಡ್ತೀವಿ ಸರ್.
ಗಮನ ಹರಿಸ್ತೀವಿ.
ಗಮನ ಎಲ್ಲ ಸದಸ್ಯರ ಇದನ್ನು ಗಮನಕ್ಕೆ ಕೊಟ್ಟು ನಾವು ಮಾಡ್ತೀವಿ ಸರ್. ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.